ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. Welcome back Nishu Nandi Kannada vlogs ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೆ ಪೂಜೆ ಮಾಡಿ ತಿಂಡಿ ಎಲ್ಲ ತಿಂದು ಎಲ್ಲಿಗೋ ಹೊರಟಿದ್ದೀವಿ ನಾವು.
ನನಗೂ ಗೊತ್ತಿರಲಿಲ್ಲ. ಅವ್ರು ಹೆಂಗಂದ್ರು, ಮಗ 6,000 ಕೊಟ್ಟು ತಂದೆ ಅಂತಂದ್ರು.
ರಕ್ಷಿ.
ಹಾಂ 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 ಹಾಂ.
ನೀನು ಸರ್ಕಸ್. ಅದು ಎಲ್ಲಿಗಪ್ಪ ಅಂತ ಹೇಳಿದ್ರೆ ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಹೊರಡಬೇಕಾದ್ರೆ ಮಧ್ಯದಲ್ಲಿ ನಂದೀಶ್ ಅವ್ರು ನಿಲ್ಲಿಸ್ಬಿಟ್ಟು, ನನಗೆ ಯಾಕೋ ಗಾಡಿ ಓಡ್ಸೋದಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ನಿದ್ದೆ ಬಂದಂಗೆ ಆಗ್ತಾಯಿದೆ, ನೀನು ಓಡಿಸ್ತೀಯಾ ಅಂತ ಕೇಳಿದ್ರು. ನನಗೆ ಕೇಳಬೇಕಾ, ನನಗೆ ಗಾಡಿ ಓಡಿಸೋದಂದರೆ ಸಿಕ್ಕಾಪಟ್ಟೆ ಇಷ್ಟ, ಒಂಥರ ಕ್ರೇಜ್ ಅಂತಲೇ ಹೇಳ್ಬೋದು ನನಗೆ ಗಾಡಿ ಓಡಿಸೋದು ಅಂತ ಹೇಳಿದ್ರೆ. ಆಯಿತು ಅಂತ ಹೇಳಿಬಿಟ್ಟು ನಾನೇನೇ ಗಾಡಿ ಓಡಿಸೋಣ ಅಂತ ಗಾಡಿನ ಇಸ್ಕೊಂಡೆ. ರಕ್ಷಿ ಅದಕ್ಕೆ ರೇಗಿಸ್ತಾ ಇದ್ದ, ಅಮ್ಮ ನಾನು ಓಡಿಸ್ತೀನಿ ಅಂತ ಹೇಳಿಬಿಟ್ಟು, ಅಪ್ಪ ನೀನು ಓಡಿಸೋವಂಥ ಟೈಮ್ಗೆ ಓಡಿಸಿವಂತೆ ಬಾರಪ್ಪ, ಇವಾಗ ಬೇಡ ಅಂತ ಹೇಳಿಬಿಟ್ಟು ಫೈನಲಾಗಿ ಇನ್ನೇನು ನಮ್ಮ ಮನೆ ದೇವರು ಯಡಿಯೂರ ಹತ್ರ ರೀಚ್ ಆದ್ವಿ. ನಾವು ಪೂಜೆ ಸಾಮಾನೇನು ತೊಗೊಂಡಿರಲಿಲ್ಲ, ಹಾಗಾಗಿ ಅಲ್ಲಿ ಹೋಗಿ ಪೂಜೆ ಸಾಮಾನು ತೊಗೊಳ್ಳೋಣ ಅಂತ ಹೋಗಿ ಅಲ್ಲಿ ರೈಟ್ ಕೇಳಿದ್ರೆ ನಿಜ ತಲೆನೇ ತಿರುಗ್ತಾಯಿತ್ತು ನನಗಂತೂ. ಹೂವು ಏನು ಅಷ್ಟೊಂದು ಫ್ರೆಶ್ಶಾಗಿ ಚೆನ್ನಾಗಿರಲಿಲ್ಲ, ಸಿಕ್ಕಾಪಟ್ಟೆ ರೇಟ್ ಹೇಳ್ತಾಯಿದ್ರು. ಇನ್ನೇನು ಮಾಡೋದಕ್ಕಾಗಲಿಲ್ಲ, ನಾವೇನು ತೊಗೊಂಡೋಗಿರಲಿಲ್ಲ ಅಲ್ವಾ ಪೂಜೆ ಸಾಮಾನು. ಹಾಗಾಗಿ ವಿಧಿ ಇಲ್ಲದೆ ಇನ್ನೇನು ಮಾಡೋದು, ಅಲ್ಲೇ ತೊಗೊಂಡ್ರಾಯ್ತು ಬಿಡು, ಇನ್ನೇನು ಬಂದ್ಬಿಟ್ಟಿದ್ದೀವಲ್ಲ ಅಂತ ಹೇಳಿಬಿಟ್ಟು ನಂದೀಶ್ವರ ಹೂವು ಬಾಳೆಹಣ್ಣು ಎಲ್ಲನೂ ತೊಗೊಂಡ್ರು. ಅವ್ರ ಪಾಪ ಸಮಾಧಾನ ಆಗಲಿಲ್ಲ, ಅಯ್ಯೋ ಇಲ್ಲಿ ಎಷ್ಟೊಂದು ರೇಟ್ ನೋಡೆ ಹೂವಕ್ಕೆ ಅಂತ ಪಾಪ ಅವರು ಬೇಜಾರು ಮಾಡಿಕೊಂಡು ಫೈನಲಾಗಿ ಪೂಜೆ ಸಾಮಾನೆಲ್ಲ ತೊಗೊಂಡು ದೇವಸ್ಥಾನಕ್ಕೆ ಬಂದ್ವಿ.
ಅಡಕೆನಾರು ಬೇಕೇನಕ್ಕ ಎಂಟು ಹೋಗ್ತೀವಿ.
ಬೇಡ ಅನ್ನಂಗಿಲ್ಲ, ನಡಿ ತಗೋ ನಡಿ, ತಿನ್ಬೇಕಂಡ್ರೆ ತಗೋ ನಡಿ. <laughs> ಬನ್ನಿ. ಹಾಂ ಕೊಟ್ಬಿಡಿ.
ನಡಿ ಆಯ್ತು. ನನಗಲ್ಲಿ ಮಾವಿನಕಾಯಿ ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನ್ನಿಸ್ತು. ಅಲ್ಲೇ ಅಂತಲ್ಲ, ನನಗೆ ಎಲ್ಲೇ ಮಾವಿನಕಾಯಿ ನೋಡಿದ್ರು ತಕ್ಷಣ ತೊಗೊಂಡು ತಿಂದ್ಬಿಡ್ಬೇಕು, ಅಷ್ಟೊಂದು ಇಷ್ಟ ನನಗೆ ಮಾವಿನಕಾಯಿ ಅಂತ ಹೇಳಿದ್ರೆ. ನಾನು ಮಾವಿನಕಾಯಿ ತೊಗೊಂಡೆ, ರಕ್ಷಿ ಸೌತೆಕಾಯಿನ ತೊಗೊಂಡ. ಅಲ್ಲಿಂದ ತೊಗೊಂಡು ತಿನ್ಕೊಂಡು ಇವಾಗ ದರ್ಶನಕ್ಕೆ ಅಂತ ಹೇಳಿ ಬಂದು ಕೂತಿದ್ದೀವಿ. ಮಧ್ಯಾಹ್ನ ಟೈಮು ಅಭಿಷೇಕ ಆಗುತ್ತಲ್ವ, ಹಾಗಾಗಿ ಆ ಟೈಮಲ್ಲಿ ಸ್ವಲ್ಪ ದೇವ್ರ ದರ್ಶನ ಹೋಗೋದಕ್ಕೆ ಸ್ಟಾಪ್ ಮಾಡಿದ್ದಾರೆ. ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲೇ ನೆನೆನೆ ದೇವ್ರಿಗೆ ಅಭಿಷೇಕ ಮಾಡುವಂಥದ್ದು. ಮಧ್ಯಾಹ್ನ ಟೈಮ್ ಮಾಡ್ತಾರೆ, ತುಂಬ ಚೆನ್ನಾಗಿ ಅಭಿಷೇಕ ಮಾಡ್ತಾರೆ. ನಾವು ಪ್ರತಿ ಸರಿ ಬೇಗ ಹೋಗ್ಬೇಕು ಅನ್ಕೋತೀವಿ, ಆದರೂ ಬೇಗ ಹೋಗೋದಕ್ಕೆ ಆಗೋದೇ ಇಲ್ಲ, ಇದೇ ಟೈಮಿಂಗ್ಸ್ ಆಗಿಬಿಡುತ್ತೆ.
ಇದ್ದಾರೆ ನೋಡು.
ಇಲ್ಲಾಂದರೆ ಅಭಿಷೇಕಕ್ಕೆ ಮುಂಚೆ, ಇಲ್ಲಾಂದರೆ ಅಭಿಷೇಕ ಆದಮೇಲೆ ಹೋಗ್ತೀವಿ. ಅಭಿಷೇಕ ಎಲ್ಲ ಆಗಿ ಇವಾಗ ದರ್ಶನಕ್ಕೆ ಬಿಡ್ತಾ ಇದ್ದಾರೆ. ಯಾರೋ ಬೆಳ್ಳಿ ತೇರು ಎಳಿಸ್ತಾ ಇದ್ರು, ಅದನ್ನು ಸಿಕ್ತು ನೋಡೋದಕ್ಕೆ.
ಕಾಣ್ತದೆ ಗುಡ್, ಕಣ್ಣೆ ಕಾಣ್ತಲ್ಲ, ಕಣ್ಣು ನೀಟಾಗಿ ಕಾಣ್ತದೆ.
ದರ್ಶನ ಎಲ್ಲ ಆಯಿತು. ಒಳಗಡೆ ಫೋನ್ ಅಲೋ ಇಲ್ಲ ಅಲ್ವಾ, ಹಾಗಾಗಿ ನಾನು ವೀಡಿಯೋಸ್ನ ಮಾಡ್ಕೊಳ್ಳಿಲ್ಲ. ಆಚೆ ಕಡೆ ಬರ್ಬೇಕಾದ್ರೆ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇಲ್ಲಂತೂ ಮಿಠಾಯಿ, ಸಕ್ಕರೆ ಮಿಠಾಯಿ ಮಾಡ್ತಾರೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಇಲ್ಲಿ. ಅದಕ್ಕೆ ನಂದೀಶ್ ಅವರು ಬಂದಿದ ತಕ್ಷಣ ಪ್ರಸಾದ ತೊಗೊಂಡ್ರು. ಅಲ್ಲಿಂದ ನಾವಿವಾಗ ದೇವಸ್ಥಾನ ಹಿಂದೆಗಡೆನೇ ಊಟ ಕೊಡ್ತಾರೆ, ಹಾಗಾಗಿ ಅಲ್ಲೇ ಹೋಗೋಣ, ಪ್ರಸಾದ ತೊಗೊಂಡು ತಿನ್ಕೊಂಡು ಇಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಮನೇಲಿ ಸ್ವಲ್ಪ ನಾವು ಸಿದ್ಧಲಿಂಗೇಶ್ವರನ ಪರ ಮಾಡಿರ್ತೀವಲ್ವ, ಅವಾಗ ಏನೇನು ಮಿಕ್ಕಿರುತ್ತೋ ಅದನ್ನು ಯಾವುದನ್ನು ನನ್ನ ಮನೆಗೆ ಯೂಸ್ ಮಾಡ್ಕೊಳ್ಳೋದಿಲ್ಲ, ಎಲ್ಲನೂ ತೊಗೊಂಡೋಗಿ ಎಡೆಯವ್ರಿಗೆ ಕೊಟ್ಬಿಡ್ತೀವಿ. ಅಕಸ್ಮಾತ್ ಅದರಲ್ಲಿ ಉಳ್ಕೊಂಡಿಲ್ಲ ಅಂತ ಅಂದ್ರೂ ಇಲ್ಲಿ ದಾಸೋಹಕ್ಕೆ ತೊಗೊಂಡೋಗಿ ವರ್ಷಕ್ಕೆ 25 kg ಅಕ್ಕಿನ ತೊಗೊಂಡೋಗಿ ಕೊಡ್ತೀವಿ. ಮತ್ತು ಇನ್ನೂ ಒಂದು ಏನಾಯಿತು ಅಂತ ಅಂದರೆ, ನಂದೀಶ್ ಅವರು ಏನೋ ಹರಕೆ ಮಾಡ್ಕೊಂಡಿದ್ರಂತೆ, ಅದಕ್ಕೆ 1000 ದೇವಸ್ಥಾನದಲ್ಲಿ ಉಂಡಿಗೆ ಹಾಕು ಅಂತ ಹೇಳಿದ್ರು. ನಾನಂದೆ ಉಂಡಿಗೆ ಹಾಕಿದ್ರೆ ಅದೆಲ್ಲ ಸರ್ಕಾರಕ್ಕೆ ಹೋಗುತ್ತೆ, ಬೇಡ, ಇಲ್ಲಿ ಊಟಕ್ಕಾದರೂ ಕೊಟ್ಟರೆ ಅದೇಂತಕ್ಕಾದರೂ ಯೂಸ್ ಮಾಡ್ಕೋತಾರೆ ದಾಸೋಹದಲ್ಲಿ ಅಂತ ಹೇಳ್ಬಿಟ್ಟು ನಾನು ತೊಗೊಂಬಂದು ಅದನ್ನು ದೇವಸ್ಥಾನಕ್ಕೇ ಕೊಟ್ಟೆ. ಅಂದರೆ ದೇವಸ್ಥಾನದಲ್ಲಿ ಕೊಡಲಿಲ್ಲ, ಸಾರಿ, ಪ್ರಸಾದ ಕೊಡ್ತಾರಲ್ಲ ಅಲ್ಲಿ ತೊಗೊಂಬಂದು ರಕ್ಷಿ ಹೆಸ್ರೇಳಿ ರಕ್ಷಿ ಹೆಸ್ರಿಗೆ ಬರ್ಸ್ಬಿಟ್ಟು ಕೊಟ್ಬಿಟ್ಟು ಬಂದ್ವಿ. ಫಸ್ಟ್ ಎಲ್ಲನೂ ನಮ್ಮ ಮಾವ ನಮ್ಮ ಅತ್ತೆ ಹೆಸ್ರಿಗೆ ಬರ್ಸ್ತಾಯಿದ್ವಿ. ಇವಾಗ ಏನೇ ಬರ್ಸಿದ್ರು ನಾವು ರಕ್ಷಿ ಹೆಸ್ರಿಗೇನೆ ಬರ್ಸೋದು. ಅಲ್ಲಿಂದ ಒಂದು ಪ್ರಸಾದ ಕೊಟ್ಟರು. ಪಾಯಸ ಅಂತೂ ತುಂಬಾ ಚೆನ್ನಾಗಿತ್ತು. ಅನ್ನ ಮತ್ತು ಮೊಸಪ್ಪು ಮಾಡಿದರು. ಮೊಸಪ್ಪು ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಊಟ. ಊಟನ ತೃಪ್ತಿಯಾಗಿ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ.
ಇವಾಗ ಊಟ ಎಲ್ಲ ಆಯಿತು. ಊಟ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಏನಪ್ಪ?
ಗಾಡಿ ಕೊಡ್ಸೋಣ.
ಏ ನೀನು ನೋಡಿಸ್ತಿಲ್ಲ, ಕೊಡಿಸ್ತೀವಿ ನಡಿಯೋ. ರಕ್ಷೆಗೆ ಈಗಲೇ ಗಾಡಿ ಚಿಂತೆ ಇಲ್ಲ, ಆನೇನೂ ಇಲ್ಲ, ಹೋಯ್ತಾ ಇರೋದಷ್ಟೇ ಇವಾಗ ಕೆಲಸ.
ಹೊರಡ್ಬೇಕಾದ್ರೆ ನೆನಪಾಯಿತು ನನಗೆ ವಿಭೂತಿ ತೊಗೋಬೇಕು ಅಂತ ಹೇಳ್ಬಿಟ್ಟು. ವಿಭೂತಿ ಗಟ್ಟಿ ಸ್ವಲ್ಪ ಮುಕ್ಕಾಗ್ಬಿಟ್ಟಿತ್ತು ನಮ್ಮ ಮನೇಲಿ, ಅದನ್ನ ಇಡಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ಬೇರೆ ತೊಗೊಳ್ಳೋಣ ಅಂತ ಬಂದ್ವಿ. ಆಮೇಲೆ ಅಪ್ಪುನು ಏನು ಮಾಡಿಬಿಟ್ಟಿದ್ದ ಅಂದರೆ ಅಮ್ಮನ ಮನೇಲಿ ವಿಭೂತಿ ಗಟ್ಟಿನ ಒಡೆದಾಕ್ಬಿಟ್ಟಿದ್ದಾನೆ, ಅದಕ್ಕೆ ಅಮ್ಮ ಹೋದಾಗ ಒಂದು ತೊಗೊಬರಪ್ಪ ಅಂತ ಹೇಳಿದರು. ವಿಭೂತಿ ಗಟ್ಟಿನ ತೊಗೊಂಡೆ. ಮತ್ತು ನಂದೀಶ್ ಅವರು ನನಗೆ ಫೋನ್ ಪೌಚು ಒಂದು ಕೊಡಿಸಿದ್ರು, ತುಂಬ ಇಷ್ಟಪಟ್ಟು ಕೊಡಿಸಿದ್ರು. ನಾನೇ ಅದನ್ನು ಕಳೆದುಬಿಟ್ಟಿದ್ದೆ, ಅದನ್ನು ಕೊಡಿಸಿದ್ರು. ತೊಗೊಂಡು ಮನೆಗೆ ಬಂದೆ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಬಂದು ಸಂಜೆ ಆಗಿದೆ. ಹೊಲ್ದ ಹತ್ರ ಹೋಗಿ ಹಸು ಹೊಡ್ಕೊಂಬಂದು ಹಾಲು ಕರ್ದಕ್ಕಿ ಎಲ್ಲ ಆಯಿತು. ಬೇರೆ ಕೆಲಸ ಒಂದು ಸ್ಕಿಪ್ ಆಗಿದೆ ಇವಾಗ ಅಷ್ಟೇನೇನೇ ನೋಡೋಣ. ಇವತ್ತು ಸಂಡೇ, ತುಂಬ ದಿನ ಆದಮೇಲೆ ಯಾಕೋ ನನಗೂ ಮೂವಿಗೆ ಹೋಗಬೇಕು ಅಂತ ಅನ್ನಿಸ್ತಾ ಇತ್ತು. ಆವಾಗಲೇ ನಂದೀಶ್ ಅವ್ರಿಗೆ ಹಂಗೆ ಅಂದೆ, ಆಫ್ಟರ್ the long time ಹೋಗೋಕೆ ಒಂದು ಒಳ್ಳೆ ಮೂವಿ ಬಂದಿದೆ ಹೋಗೋಣ ಅಂತ. ಆಗಲೇ ಸ್ಟಾರ್ಟ್ ಆದಾಗ ರಿಲೀಸ್ ಆದಾಗಿಂದ ಹೇಳ್ತಾ ಇದ್ದೆ, ನೋಡೋಣ ಅದೇನೋ ಇನ್ನೂ ಏನೂ ಹೇಳಿಲ್ಲ ಅವರು. ಈಗ ಸಂಜೆ ಆಗ್ತಾ ಬರ್ತಾ ಇದೆ. ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ಚಬೇಕು. ತುಂಬ ಅಂದರೆ ತುಂಬ ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ನಂಗೆ ಸಿಕ್ಕಾಪಟ್ಟೆ ತಲೆನೋವು ಬರ್ತಾನೆ ಇರುತ್ತೆ, ಯಾಕೋ ಗೊತ್ತಿಲ್ಲ. ಅದಕ್ಕೆ ನಂದೀಶ್ ಅವ್ರು ಫಸ್ಟ್ ಹೋಗಿ ನೀನು ಚೆಕ್ ಮಾಡಿಸು ಅಂತ ಹೇಳಿದ್ರು. ನಾನೇ ಫ್ರೀ ಇಲ್ಲ ಅಂತ ಹೋಗಿಲ್ಲ. ಇವತ್ತು ಯಾಕೋ ಬೆಳಗ್ಗೆಯಿಂದನೂ ಕರೆಂಟ್ ಇಲ್ಲ. ನೆನ್ನೆನೇ ಅನೌನ್ಸ್ ಮಾಡಿದರು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಕರೆಂಟ್ ಕೊಡಲ್ಲ ಅಂತ. ಇನ್ನೂ ಕರೆಂಟ್ ಬಂದಿಲ್ಲ, ನೋಡೋಣ ಇನ್ನೇನು ಬರುತ್ತೇನೋ. ಅಷ್ಟರಲ್ಲಿ ಫ್ರೆಶಪ್ ಆಗಿ ದೇವ್ರಿಗೆ ದೀಪ ಹಚ್ಬಿಟ್ಟು ಬರ್ತೀನಿ, ನೋಡೋಣ ಆಮೇಲೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ನಾನು ನೆನ್ನೆ ವ್ಲಾಗ್ನ ಎಂಡೇ ಮಾಡಿಲ್ಲ, ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. <clears throat> ನೆನ್ನೆ ಒಂದು ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇವಾಗೆಲ್ಲ ತುಂಬ ಟ್ರೆಂಡಿಂಗಲ್ಲಿರುವಂಥ ಮೂವಿ, ಆದರೆ ಹೋಗೋದಕ್ಕಾಗಲಿಲ್ಲ. ಯಾಕಂದರೆ ರಕ್ಷಿಗೆ ಆಲ್ರೆಡಿ FA1 start ಆಗ್ತಾಯಿದೆ, ಹಾಗಾಗಿ ಅವನಿಗೆ ಓದ್ಕೊಳ್ಳೋದಿತ್ತು ಮತ್ತು ಟ್ಯೂಷನ್ಗೂ ಕಳಿಸಿರಲಿಲ್ಲ. ಹಾಗಾಗಿ ಸುಮ್ಮನೆ ಇವಾಗ ನಾವು ಹೋದರೆ ಅವನಿಗೂ ಬೇಜಾರು, ಬೇಡ ನಾವು ಕ್ಯಾನ್ಸಲ್ ಮಾಡಿಬಿಡೋಣ ಅಂತ ಹೇಳಿ ಕ್ಯಾನ್ಸಲ್ಲೇ ಮಾಡಿಬಿಟ್ಟೆ ನಾನು. ಬೇಡ ಒಂದು ಟೆಸ್ಟೆಲ್ಲ ಮುಗೀಲಿ ಅಂತ ಹೇಳ್ಬಿಟ್ಟು. ತುಂಬ ಆಸೆ ಇತ್ತು ನನಗೆ ಆ ಮೂವಿಗೆ ಹೋಗಬೇಕು ಅಂತ. ನೋಡೋಣ, ರಕ್ಷಿದು ಎಲ್ಲ ಟೆಸ್ಟ್ ಮುಗಿಯೋವರೆಗೂ ಇದ್ದರೆ ಹೋಗೇ ಹೋಗ್ತೀನಿ ನಿಜವಾಗ್ಲೂ ನಾನು. ರಕ್ಷಿಗೂ ತುಂಬ ಇಷ್ಟ ಮೂವಿ ನೋಡೋದು ಅಂತ ಹೇಳಿದ್ರೆ. ನನಗೆ ಏನೋ ಫೋನಲ್ಲಿ ಟಿವಿಲೆಲ್ಲ ನೋಡೋದು ಅಷ್ಟು ಸಮಾಧಾನ ಆಗಲ್ಲ. ಕನ್ನಡ ಫಿಲಮ್, ಒಳ್ಳೆ ಫಿಲಮ್ ಬಂದರೆ ದೊಡ್ಡ ಥಿಯೇಟ್ರಲ್ಲಿ, ಅಂದರೆ ದೊಡ್ಡ ಸ್ಕ್ರೀನಲ್ಲಿ ಥಿಯೇಟ್ರಲ್ಲಿ ಕುತ್ಕೊಂಡು ನೋಡಿದ್ರೇ ಅದೊಂಥರ ಮಜಾ. ಆದರೆ ಹೋಗೋದಕ್ಕಾಗಲಿಲ್ಲ. ಮಕ್ಳಿಗೋಸ್ಕರ ಕೆಲವೊಂದು ಸರಿ ನಾವು ಏನೇನೋ ಮಾಡಬೇಕಾಗುತ್ತೆ ಅಲ್ವಾ. ಅವನಿಗೆ ಇವತ್ತು ಯೂಟ್ಯೂಬ್ ಬೇರೆ ಇತ್ತು, ಹಾಗಾಗಿ ಅವನು ಓದ್ಕೋತಾ ಇದ್ದ. ಅವ್ನಿಗೆ ಓದಿಸಿ ನೆನ್ನೆ ಮಲ್ಕೊಳ್ಳೋದು ಲೇಟ್ ಆಗಿಬಿಡ್ತು. ಹಾಗಾಗಿ ಮತ್ತು ಬೆಳಗ್ಗೆಯಿಂದ ಯಾಕೋ ವ್ಲಾಗ್ ಮಾಡೋದಕ್ಕೆ ಮೂಡಿರಲಿಲ್ಲ, ಮಾಡೇ ಇರಲಿಲ್ಲ. ಇವಾಗ ಅದು ವ್ಲಾಗ್ ಎಂಡ್ ಮಾಡೋಣ ಅಂತ.
ಇವತ್ತು ಸಾಂಬಾರು ಬಂದು ಬರೀ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಅತ್ತೆ ಪಾಪ ಶಾವಿಗೆ ಪಾಯಸ ಮಾಡಿಕೊಡು ಅಂತ ಕೇಳ್ತಾಯಿದ್ರು, ಅವ್ರಿಗಾಗಿ ಸ್ವಲ್ಪ ಶಾವಿಗೆ ಪಾಯಸ ಮಾಡೋಣ ಅಂತ ಹೇಳಿ. ಬನ್ನಿ ಇವಾಗ ಅಡುಗೆ ಮಾಡೋಣ.
ಬಿಸಿ ಬಿಸಿಯಾದ ಹೆಸರುಬೇಳೆ ಪಾಯಸ ರೆಡಿ ಆಯಿತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ.
ಅಡುಗೆ ಎಲ್ಲ ಆಯಿತು, ಊಟನೂ ಆಯಿತು. ನನಗೆ ಯಾಕೋ ಇವಾಗ ಪಾಯಸ ಕುಡಿಬೇಕು ಅಂತ ಅನ್ನಿಸ್ತು. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದು ಆಯಿತು. ಇವಾಗ ಮಲ್ಕೋಬೇಕು, ಸಿಕ್ಕಾಪಟ್ಟೆ ಟಯರ್ಡ್ ಆದಂಗೆ ಆಗಿದೆ. ಈ ಒಂದು ವ್ಲಾಗ್ನ ಯಾಕೋ ಜಾಸ್ತಿ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದು ಯಾಕೆ ಏನು ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಹೇಳ್ತೀನಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಮಾಡುವಂಥ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಇನ್ನು ರಕ್ಷಿಗೆ ಓದಿಸೋದಿದೆ. ಇನ್ನು ಆವಾಗಲೇ ಹೇಳಿದ್ನಲ್ಲ, FA1 start ಆಗಿದೆ, ಸ್ಟಾರ್ಟ್ ಆಗುತ್ತೆ ಬುಧವಾರದಿಂದ. ಹಾಗಾಗಿ ಅವ್ನಿಗೆ ಇವಾಗ ಓದಿಸ್ಬೇಕು. ಎಲ್ಲ ಕೆಲಸ ಆಯಿತು. ಅವ್ನು ಬರೋಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇವಾಗ ಅವನನ್ನು ಓದಿಸಿ ನಾನು ಮಲ್ಕೊಳ್ಳೋಷ್ಟರಲ್ಲಿ ಟೈಮ್ ಆಗುತ್ತೆ.
ನಾವು ದೇವಸ್ಥಾನಕ್ಕೆ ಹೋಗಿದ್ದ ರೀಸನ್ ಏನು ಅಂದರೆ, ನಾನು ಒಂದು ಕೆಲಸನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಮುಂಚೆ ನಮ್ಮ ಮನೆ ದೇವ್ರಿಗೆ ಒಂದು ಪೂಜೆ ಕೊಟ್ಬಿಟ್ಟು ಅದನ್ನು ಶುರು ಮಾಡೋಣ ಅಂತ ಅಷ್ಟೇನೇನೆ. ಹಾಗಾಗಿ ಫಸ್ಟು ನಮ್ಮ ಮನೆ ದೇವ್ರಿಗೆ ಪೂಜೆ ಕೊಡೋಣ ಅಂತ ಹೇಳಿ ಫಸ್ಟ್ ಪೂಜೆನ ಕೊಟ್ಬಿಟ್ಟು ಬಂದ್ವಿ. ಅದು ಏನು ಎತ್ತ ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಯಾರಿಗಾದರೂ ಅದೇನು ಅಂತ ಗೊತ್ತಿದ್ದರೆ ಗೆಸ್ ಮಾಡಿ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸ್ಬೋದು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. See you in the next vlog. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.